ಮಹಾರಾಷ್ಟ್ರ ವಿಧಾನಸಭೆ ಚುನಾವಣೆ 288 ಕ್ಷೇತ್ರಗಳ ಪೈಕಿ 145ರ ಮ್ಯಾಜಿಕ್ ನಂಬರ್ ಅನ್ನ ಗಳಿಸುವುದಕ್ಕೆ ಎರಡು ಮಹಾ ಮೈತ್ರಿಕೂಟಗಳ 6 ಪಕ್ಷಗಳು ಭರ್ಜರಿ ಕಾದಾಟಕ್ಕಿಳಿದಿವೆ. ಅಸ್ತಿತ್ವಕ್ಕಾಗಿ ಹೋರಾಟ, ವೈಯಕ್ತಿಕ ವರ್ಚಸ್ಸು, ನಾಯಕರ ಹುಮ್ಮಸ್ಸು, ಪರಸ್ಪರ ಕೆಸರೆರಚಾಟ, ಕ್ರೆಡಿಟ್ ವಾರ್ ಸೇರಿ ಹಲವು ಕೌತುಕ ಅಂಶಗಳ ಮೊತ್ತವಾಗಿ ಈ ಮಹಾರಾಷ್ಟ್ರ ಚುನಾವಣೆ ಎದ್ದು ಕಾಣುತ್ತೆ. ಮತದಾರರ ಮನಗೆಲ್ಲುವುದಕ್ಕೆ ರಾಜಕೀಯ ನಾಯಕರು ಕೊನೆ ಹಂತದ ಕಸರತ್ತು ಕೂಡ ನಡೆಸಿದ್ರು. ಆದರೆ ಪ್ರಚಾರ ಅಖಾಡದಲ್ಲಿ ಅಭಿವೃದ್ಧಿ ವಿಚಾರಗಳಿಗಿಂತ ಜನರನ್ನ ಭಾವನಾತ್ಮಕವಾಗಿ ಪ್ರಭಾವ ಬೀರುವ ಅಥವಾ ಘಾಸಿಗೊಳಿಸುವ ವಿಷಯಗಳೇ ಈ ಸಲ ವಿಜೃಂಭಿಸಿವೆ. ಒಂದೇ ಹಂತದಲ್ಲಿ ಮತದಾನ. ಮಹಾರಾಷ್ಟ್ರ ವಿಧಾನಸಭೆಗೆ ಒಂದೇ ಹಂತದಲ್ಲಿ ಮತದಾನ ನಡೆದಿದೆ. 288 ಸ್ಥಾನಗಳಿಗೆ ಒಟ್ಟು 4136 ಮಂದಿ ಸ್ಪರ್ಧಿಸಿದ್ದಾರೆ. ಇವರಲ್ಲಿ 2086 ಸ್ವತಂತ್ರ ಅಭ್ಯರ್ಥಿಗಳು, 9,63,69,410 ನೋಂದಾಯಿತ ಮತದಾರರಿದ್ದಾರೆ. ಕೇಂದ್ರ ಚುನಾವಣಾ ಆಯೋಗ 1,00,186 ಮತಗಟ್ಟೆಗಳನ್ನು ಸ್ಥಾಪಿಸಿದೆ. ಚುನಾವಣಾ ಆಯೋಗದ ಪ್ರಕಾರ ಸುಮಾರು 6 ಲಕ್ಷ ಸರ್ಕಾರಿ ನೌಕರರು ಚುನಾವಣಾ ಕರ್ತವ್ಯದಲ್ಲಿ ಭಾಗವಹಿಸಿದ್ದಾರೆ. ನವೆಂಬರ್ 23ರಂದು ಮತ ಎಣಿಕೆ ನಡೆಯಲಿದೆ. ಮಹಾ ಮೈತ್ರಿಗಳ ಯುದ್ಧ. ಮಹಾರಾಷ್ಟ್ರದಲ್ಲಿ ಬಿಜೆಪಿ, ಅಜಿತ್ ಪವಾರ್ ನೇತೃತ್ವದ ಎನ್ಸಿಪಿ ಮತ್ತು ಏಕನಾಥ್ ಶಿಂದೆ ನೇತೃತ್ವದ ಶಿವಸೇನೆಯ ಮಹಾಯುತಿ ಮೈತ್ರಿ ಕಣಕ್ಕಿಳಿದಿದೆ. ಇದಕ್ಕೆ ಪೈಪೋಟಿ ನೀಡೋದಕ್ಕೆ ಕಾಂಗ್ರೆಸ್, ಶರದ್ ಪವಾರ್ ನೇತೃತ್ವದ ಎನ್ಸಿಪಿ, ಉದ್ಧವ್ ಠಾಕ್ರೆ ನೇತೃತ್ವದ ಶಿವಸೇನೆಯ ಮಹಾ ವಿಕಾಸ್ ಅಗಾಡಿ ಸಜ್ಜಾಗಿದೆ. ಆಡಳಿತಾರೂಢ ಮಹಾಯುತಿಯ ಭಾಗವಾಗಿರುವ ಬಿಜೆಪಿ 148 ಸ್ಥಾನಗಳಲ್ಲಿ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿದೆ. ಮುಖ್ಯಮಂತ್ರಿ ಏಕನಾಥ ಶಿಂದೆ ನೇತೃತ್ವದ ಶಿವಸೇನೆ 81 ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿದೆ. ಉಪಮುಖ್ಯಮಂತ್ರಿ ಅಜಿತ್ ಪವಾರ್ ನೇತೃತ್ವದ ಎನ್ಸಿಪಿ 59 ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿದೆ. ಮಹಾ ವಿಕಾಸ್ ಅಘಾಡಿಯಲ್ಲಿ ಕಾಂಗ್ರೆಸ್ 101 ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿದೆ. ಶಿವಸೇನೆಯ ಯುಟಿಬಿ 95 ಅಭ್ಯರ್ಥಿಗಳನ್ನ, ಶರದ್ ಪವಾರ್ ಎನ್ಸಿಪಿಯಿಂದ 86 ಅಭ್ಯರ್ಥಿಗಳಿದ್ದಾರೆ. ಸಣ್ಣ ಸಣ್ಣ ಪಕ್ಷಗಳು ಚುನಾವಣಾ ಕಣದಲ್ಲಿ. ಪ್ರಸ್ತುತ ರಾಜಕೀಯ ಸನ್ನಿವೇಶದಲ್ಲಿ ಮಹಾಯುತಿ ಮತ್ತು ಮಹಾ ವಿಕಾಸ್ ಅಘಾಡಿ ಮೈತ್ರಿಕೂಟಗಳ 6 ಪಕ್ಷಗಳ ಸ್ಪರ್ಧೆ ಕಣದ ರಂಗೇರಿಸಿದ್ರೆ, ಇನ್ನು ನಾವೇನ್ ಕಡಿಮೆ ಅಂತ ಹಲವೆಡೆ ಸಣ್ಣ ಸಣ್ಣ ಪಕ್ಷಗಳು ಪ್ರಮುಖ ಪಕ್ಷಗಳ ಗೆಲುವಿನ ಓಟಕ್ಕೆ ಬ್ರೇಕ್ ಹಾಕಿವೆ. ಒಟ್ಟು 2086 ಸ್ವತಂತ್ರ ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ಮಹಾರಾಷ್ಟ್ರದಲ್ಲಿ ಕನ್ನಡಿಗರ ಪ್ರಾಬಲ್ಯ ಹೇಗಿದೆ?
ಮಹಾರಾಷ್ಟ್ರದಲ್ಲಿ ಕನ್ನಡಿಗರ ಪ್ರಾಬಲ್ಯ ಜೋರಾಗಿದೆ. ಮುಂಬೈಯಲ್ಲಿ 22 ಲಕ್ಷ ಕನ್ನಡಿಗರಿದ್ದು, ಅದರಲ್ಲಿ ಬಹುಪಾಲು ತುಳು ಮಾತನಾಡುವ ಕರಾವಳಿಯವರಾಗಿದ್ದಾರೆ. ಮುಂಬೈನ ಡೋಂಬಿವಲಿ ಕನ್ನಡಿಗರಿಂದಲೇ ತುಂಬಿ ಹೋಗಿದೆ. ಇದನ್ನು ಹೊರತುಪಡಿಸಿದರೆ ಪುಣೆ ಮತ್ತು ಸೊಲ್ಲಾಪುರ, ಸಾಂಗ್ಲಿಯಲ್ಲಿ ಅಧಿಕ ಸಂಖ್ಯೆಯ ಕನ್ನಡಿಗರಿದ್ದಾರೆ. ಪುಣೆಯ ಪಿಂಪ್ರಿ ಚಿಂಚ್ವಾಡದಲ್ಲಿ ಕನ್ನಡಿಗರದೇ ಪಾರುಪತ್ಯ. ಸೊಲ್ಲಾಪುರದಲ್ಲಿ ಒಟ್ಟು ಜನಸಂಖ್ಯೆಯಲ್ಲಿ 12.67%ರಷ್ಟು, ಅಂದ್ರೆ 60,000ಕ್ಕೂ ಹೆಚ್ಚು ಕನ್ನಡಿಗರೇ ಇದ್ದಾರೆ. ಕರ್ನಾಟಕಕ್ಕೂ ನೆರೆಯ ಗಡಿರಾಜ್ಯ ಮಹಾರಾಷ್ಟ್ರಕ್ಕೂ ಅವಿನಾಭಾವ ಸಂಬಂಧ. ಮಹಾರಾಷ್ಟ್ರದ ಪ್ರಮುಖ ಬೆಳೆ ಕಬ್ಬು ನಮ್ಮ ರಾಜ್ಯದಲ್ಲೂ ಇದೆ. ಬೆಳಗಾವಿ, ಬಾಗಲಕೋಟೆ, ವಿಜಯಪುರದ ಕಬ್ಬು ಕಟಾವಿಗೆ ಮಹಾರಾಷ್ಟ್ರದ ತಂಡಗಳೇ ಆಸರೆ. ಪ್ರತಿ ವರ್ಷ ಸೀಸನ್ ಅಲ್ಲಿ ಇವರು ಬರದಿದ್ರೆ ಕಟಾವು ನಿಂತು ಹೋಗುತ್ತೆ. ವ್ಯಾಪಾರ ವಹಿವಾಟಿಗೆ ಗಡಿ ಜಿಲ್ಲೆಗಳ ಜನ ಹೆಚ್ಚು ಮಹಾರಾಷ್ಟ್ರಕ್ಕೆ ಸಂಚರಿಸ್ತಾರೆ. ಬಾಗಲಕೋಟೆಯ ಮಹಾಲಿಂಗಪುರದ ಬೆಲ್ಲಕ್ಕೆ ಸೊಲ್ಲಾಪುರದಲ್ಲಿ ಬಹುದೊಡ್ಡ ಮಾರುಕಟ್ಟೆ ಇದೆ. ಮುಂಬೈಯ ಪ್ರೆಸಿಡೆನ್ಸಿ ಆಡಳಿತದಲ್ಲಿದ್ದ ಬೆಳಗಾವಿ, ಧಾರವಾಡದ ಅನೇಕರು ಇಂದಿಗೂ ವ್ಯಾಪಾರ, ಉದ್ಯೋಗ ನಿಮಿತ್ತ ಮುಂಬೈ, ಪುಣೆಯಲ್ಲಿ ನೆಲೆಸಿದ್ದಾರೆ. ಕರಾವಳಿಯ ಬಂಟ ಸಮುದಾಯದ ಶೆಟ್ಟಿ ಜನರ ಹೋಟೆಲ್ ಉದ್ಯಮ ಮುಂಬೈಯಲ್ಲಿ ವಿರಾಟ ರೂಪದಲ್ಲಿದೆ. ನಿಪ್ಪಾಣಿ, ಎಕ್ಸಂಬ, ಜತ್ನಂತಹ ಊರುಗಳಲ್ಲಿ ಇಂದಿಗೂ ಮರಾಠಿ ಮಾತಾಡ್ತಾರೆ. ಕನ್ನಡ ಮಾತೃಭಾಷೆಯಾಗಿದ್ರೂ ವ್ಯಾವಹಾರಿಕ ಭಾಷೆ ಮರಾಠಿಯಾಗಿದೆ. ಒಟ್ಟಿನಲ್ಲಿ 288 ಶಾಸಕರ ಆಯ್ಕೆ ಮೂಲಕ ಸರ್ಕಾರ ರಚನೆ ಮಾಡೋದು ಮಹಾಯುತಿಯೋ ಮಹಾವಿಕಾಸ್ ಅಘಾಡಿಯೋ, ಮತದಾರರ ಒಲವು ಯಾರ ಕಡೆಗಿದೆ ಎಂಬುದು ನವೆಂಬರ್ 23ಕ್ಕೆ ಬಹಿರಂಗವಾಗಲಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.